ಅಡ್ವೆಂಟಿಸ್ಟ್ ಪ್ರೇಯರ್ ಜೂಮ್ ಮೀಟಿಂಗ್ ಮೂಲಕ ಸೇರಿ ಬಂದಂತ ತಮಗೆಲ್ಲರಿಗೂ ಕೂಡ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ನಾನು ಸ್ವಾಗತವನ್ನ ಬಯಸುವಂತವನಾಗಿದ್ದೇನೆ ಇದುವರೆಗೂ ಕೂಡ ಬಹಳಷ್ಟು ಆ ದೇವರ ಹತ್ತಿರ ಬಹಳಷ್ಟು ಭಿನ್ನಹಗಳನ್ನು ಇಟ್ಟುಕೊಂಡು ಪ್ರಾರ್ಥನೆ ಮಾಡಿದ್ದೀರಿ ಚಿಕ್ಕವರಿಂದ ಹಿಡಿದು ವಯೋವೃದ್ಧರವರಿಗೂ ಕೂಡ ಪ್ರಾರ್ಥನೆ ಮಾಡಿದಂತ ತಮಗೆಲ್ಲರಿಗೂ ಕೂಡ ನಾನು ಮನಪೂರ್ವಕವಾಗಿ ಧನ್ಯವಾದ ಧನ್ಯವಾದ ಸಲ್ಲಿಸುವಂತವನಾಗಿದ್ದೇನೆ ಸ್ವಲ್ಪ ಹೊತ್ತು ನಾವು ದೇವರ ಶಬ್ದಕ್ಕೆ ನಾವು ಕಿವಿಗೊಡುವಾಗ ಈ ದಿನದ ನನ್ನ ಒಂದು ಶೀರ್ಷಿಕೆಯನ್ನ ಟಾಪಿಕ್ ಅನ್ನ ನೀವು ನೋಡಿದಿರಿ ಕಳೆದುಕೊಂಡಂತ ಆಶೀರ್ವಾದಗಳು ಎಂಬುದಾಗಿ ದೇವರು ಬಹಳ ದಿನಗಳ ನಂತರ ಮತ್ತೊಂದು ಆವೃತ್ತಿ ತಮ್ಮ ಜೊತೆಗೆ ಈ ಜೀವವುಳ್ಳ ವಾಕ್ಯಗಳನ್ನ ಹಂಚಿಕೊಳ್ಳುವುದಕ್ಕಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಆ ದೇವರಿಗೆ ಮೊದಲು ನಾನು ಕೃತಜ್ಞತೆಗಳನ್ನು ಸಲ್ಲಿಸಿ ಮತ್ತು ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಹ ಶ್ರೀಮತಿ ಅನಿತಾ ಶಿಷ್ಟ್ರ ಅವರಿಗೂ ಕೂಡ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ ಶೀರ್ಷಿಕೆಯನ್ನು ನೋಡುವಾಗ ಕಳೆದುಕೊಂಡಂತ ಆಶೀರ್ವಾದಗಳು ವಾದಗಳು ಅದಕ್ಕೆ ಆಧಾರವಾಗಿ ನಾನು ಯೋಬನ ಚರಿತ್ರೆ ಯೋಬನ ಪುಸ್ತಕ ನಲವತ್ತೆರಡನೇ ಅಧ್ಯಾಯ ಹತ್ತನೇ ವಚನವನ್ನ ಆಯ್ದುಕೊಂಡಿದ್ದೇನೆ ಯೋಬ ನಲವತ್ತೆರಡನೇ ಅಧ್ಯಾಯ ಹತ್ತನೇ ವಚನ ನಮಗೆ ಈ ರೀತಿಯಾಗಿ ಬೋಧಿಸುವಂತದ್ದಾಗಿದೆ ಯೋಬನು ತನ್ನ ಸ್ನೇಹಿತ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯಹೋವನು ಅವನ ದುಸ್ಥಿತಿಯನ್ನ ಹೋಗಲಾಡಿಸಿ ಅವನ ಸ್ವತ್ತನ್ನು ಮೊದಲಿಗಿಂತ ಎರಡರಷ್ಟಾಗಿ ಹೆಚ್ಚಿಸಿದನು ಎಂಬುದಾಗಿ ಪ್ರಿಯರೇ ಯೋಬನ ಚರಿತ್ರೆ ಗೊತ್ತಿಲ್ಲದೆ ಇರೋರು ಯಾರೂ ಇಲ್ಲ ಪ್ರತಿಯೊಬ್ಬೊಬ್ಬರಿಗೂ ಕೂಡ ಯೋಬನ ಚರಿತ್ರೆ ಗೊತ್ತುಂಟು ಸೊ ಈ ದಿನ ದೇವರು ನಮಗೆ ಕೊಟ್ಟಂತ ಒಂದು ಶಬ್ದ ದೇವರು ನಮಗೆ ಕೊಟ್ಟಂತ ಒಂದು ಶಬ್ದ ಇವತ್ತು ನಾವು ಅದರ ಮೂಲಕವಾಗಿ ಧ್ಯಾನಿಸಲಿಕ್ಕೆ ಹೋಗ್ತಾ ಇದ್ದೇವೆ ದೇವರು ನಮಗೆ ನಷ್ಟವಾದಂತ ಆಶೀರ್ವಾದಗಳನ್ನ ಪುನಃ ಸ್ಥಾಪನೆ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ ನಮ್ಮ ಜೀವಿತದಲ್ಲಿ ನಮ್ಮ ಜೀವಮಾನದಲ್ಲಿ ನಾವು ಕಳೆದುಕೊಂಡಂತ ಆಶೀರ್ವಾದಗಳನ್ನ ಪುನಃ ಕೊಡ್ತಾ ಇದ್ದಾರೆ ಕಟ್ಟಿ ಕೊಡ್ತಾರೆ ನನ್ನ ಜನರಿಗೆ ನನ್ನ ಮಕ್ಕಳಿಗೆ ನನ್ನ ಮಕ್ಕಳಿಗೆ ನನ್ನ ಭಕ್ತರಿಗೆ ಯಾವ ಆಶೀರ್ವಾದಗಳನ್ನ ಕೊಡಬೇಕಾಗಿದೆ ಎಂಬುದನ್ನ ದೇವರು ಯೋಚನೆ ಮಾಡುವಂತವನಾಗಿದ್ದಾನೆ ಯಾವ ಆಶೀರ್ವಾದಗಳನ್ನು ಕೊಡಬೇಕು ನನ್ನ ಮಕ್ಕಳಿಗೆ ಯಾವ ಆಶೀರ್ವಾದಗಳಿಂದ ಇವರು ವಂಚಿತರಾಗಿದ್ದಾರೆ ಏನನ್ನ ಕಳೆಕೊಂಡಿದ್ದಾರೆ ಯಾವುದರಲ್ಲಿ ನಷ್ಟವನ್ನ ಅನುಭವಿಸಿದ್ದಾರೆ ಯಾವ ಒಂದು ದುಸ್ಥಿತಿಯಲ್ಲಿ ಇದ್ದಾರೆ ಎಂಬತಕ್ಕಂಥದ್ದನ್ನ ದೇವರು ಆಲೋಚನೆ ಮಾಡತಕ್ಕಂಥವನಾಗಿದ್ದಾನೆ ಆಲೋಚಿಸಿ ಅದನ್ನ ನಮಗೆ ಪುನಃ ಕಟ್ಟಿಕೊಡುವಂತವನಾಗಿದ್ದಾನೆ ಎಂಥ ಆಶೀರ್ವಾದಗಳನ್ನ ನಮ್ಮ ಜೀವಿತದಲ್ಲಿ ನಾವು ಕಳ್ಕೊಂಡಿದ್ದೇವೆ ಎಂಥ ನಷ್ಟಗಳನ್ನು ನಾವು ಅನುಭವಿಸಿದ್ದೇವೆ ಅದನ್ನ ಎರಡರಷ್ಟಾಗಿ ಪುನಃ ದೇವರು ಕಟ್ಟಿಕೊಡ್ಲಿಕ್ಕೆ ಶಕ್ತನಾಗಿದ್ದಾನೆ ಪ್ರಿಯರೇ ಕೆಲವೊಂದ್ಸಾರಿ ಒಳ್ಳೆಯ ಜನರಿಗೆ ಕೆಟ್ಟದ್ದು ಸಂಭವಿಸುವಂತವುಗಳನ್ನ ನಾವು ನೋಡ್ತೇವೆ ಅದಕ್ಕೆ ನೂರಾರು ಪ್ರಶ್ನೆಗಳನ್ನ ಮಾಡ್ತೇವೆ ಯಾಕಾಯ್ತು ಹೇಗಾಯ್ತು ಎಂಬುದಾಗಿ ದೇವರೇ ನಾವು ಪ್ರತಿದಿನ ಪ್ರಾರ್ಥನೆ ಮಾಡ್ತೀವಿ ನನ್ನ ವಾಕ್ಯಗಳನ್ನು ಓದುತ್ತೀವಿ ಸ್ತುತಿ ಪದಗಳನ್ನು ಹಾಡ್ತೀವಿ ಆದರೂ ಕೂಡ ನಮಗೆ ಯಾಕೆ ಈ ರೀತಿ ಆಯಿತು ಹ ದೇವರಿಗೆ ಯಾಕೆ ದೂರವಾಗಿದ್ದೆ ಹ ಕಷ್ಟ ಕಾಲದಲ್ಲಿ ಯಾಕೆ ನೀನು ಮರೆಯಾಗ್ತೀಯಾ ನಾವು ಮಾಡುವಂತ ಪ್ರಾರ್ಥನೆಗೆ ಯಾಕೆ ನೀನು ಉತ್ತರವನ್ನ ಕೊಡ್ತಾ ಇಲ್ಲ ಎಂಬತಕ್ಕಂತ ವಿಚಾರಗಳನ್ನಿಟ್ಟುಕೊಂಡು ದೇವರನ್ನ ನಾವು ಪ್ರಶ್ನೆ ಮಾಡತಕ್ಕಂಥವರಾಗಿದ್ದೇವೆ ಪ್ರಿಯರೇ ಕೀರ್ತನೆಗಳು ಮೂವತ್ತನೇ ಅಧ್ಯಾಯ ನಾಲ್ಕು ಮತ್ತು ಐದನೇ ವಚನ ದಾವಿದ ಅರಸನ್ನು ಈ ರೀತಿಯಾಗಿ ಬರಿತಾನೆ ಯಹೋವನ ಭಕ್ತರೇ ಆತನನ್ನ ಕೀರ್ತಿಸಿರಿ ಆತನ ಪರಿಶುದ್ಧ ನಾಮವನ್ನ ಕೊಂಡಾಡಿರಿ ಆತನ ಕೋಪವು ಕ್ಷಣ ಮಾತ್ರವಿರುವುದು ಆತನು ಆತನ ಒಂದು ಅನುಗ್ರಹ ಜೀವಮಾನದಲ್ಲೆಲ್ಲ ಇರುವುದು ಎಂಬುದಾಗಿ ಬರೆಯಲ್ಪಟ್ಟಿದೆ ಈ ವಾಕ್ಯವನ್ನು ಗಮನಿಸಿದರೆ ಈ ವಾಕ್ಯವನ್ನು ನಾವು ಗಮನಿಸಿದರೆ ಯೋವನ ಯೋವನ ಜೀವನದಲ್ಲಿ ಅವನಿಗೆ ಎಲ್ಲಾ ನಷ್ಟವಾಯಿತು ಆತನ ಜೀವಿತದಲ್ಲಿ ಎಲ್ಲವೂ ಕೂಡ ನಷ್ಟ ಆಯಿತು ಅವನಿಗೆ ಜೀವನದಲ್ಲಿ ವಿನಾಶದ ದಿನಗಳು ಎದುರಿಗೆ ಬಂದವು ಅವನೇನು ಪಾಪ ಮಾಡಿ ದೇವರಿಂದ ದೂರ ಹೋದವನಲ್ಲರಿ ಅವನು ಪಾಪ ಮಾಡಿ ಜೀವಿಸಿದಂತ ವ್ಯಕ್ತಿನೇ ಅಲ್ಲ ದೇವರ ಅನ್ಯೋನ್ಯತೆಯಿಂದ ಅವನು ದೂರ ಹೋದವನಲ್ಲ ಪ್ರಾರ್ಥನೆಗೆ ಆತನು ಹಿಂಜರಿದವನಲ್ಲ ದೇವರಿಗೆ ವಿರುದ್ಧವಾಗಿ ಮಾತಾಡಿದವನಲ್ಲ ಯಾರಿಗೂ ಯಾವ ಕೇಡನ್ನು ಬಯಸಿದವನಲ್ಲ ಮಾತಾಡಿದವನಲ್ಲ ಆದ್ರೆ ಅವನು ದೇವರ ಬೆಳಕನ್ನ ಹೊಂದಿದವನಾಗಿದ್ದ ಅನ್ನೋದನ್ನ ಮಾತ್ರ ನಾವು ಇಲ್ಲಿ ಗಮನಿಸಬೇಕಾಗತ್ತೆ ಅವನೊಬ್ಬ ದೈವ ಭಕ್ತ ಅವನು ದೇವರ ಬೆಳಕನ್ನ ಹೊಂದಿದಂತ ವ್ಯಕ್ತಿಯಾಗಿದ್ದ ದೇವರ ಪ್ರಸನ್ನತೆ ಅವನ ಮೇಲೆ ಇತ್ತು ಎಂಬುದನ್ನ ನಾವು ಆಲೋಚಿಸಬೇಕಾಗಿದೆ ದೇವರ ಆಶೀರ್ವಾದಗಳನ್ನ ಹೇರಳವಾಗಿ ಹೊಂದಿಕೊಂಡಂತ ಜೀವನದಲ್ಲಿ ಎಲ್ಲಾ ನಷ್ಟವಾಗ್ತಾ ಬರ್ತಾ ಇದೆ ಈ ನಷ್ಟವಾಗುವುದಕ್ಕಿಂತ ಮುಂಚೆ ಅದೇನು ನಷ್ಟ ಯಾಕಾಯ್ತು ಎಂಬುದಾಗಿ ನಾವು ಗಮನಿಸುವಾಗ ನಮ್ಮ ನಿಮ್ಮ ಕಣ್ಣೆದುರಿಗೆ ಬರುವಂಥದ್ದು ಸರಳವಾಗಿ ಉತ್ತರಗಳನ್ನು ಹೇಳ್ತೇವೆ ನಾವು ಯೋಗನ ಜೀವನದಲ್ಲಿ ಏನು ನಷ್ಟ ಆಯಿತು ಯಾವುದನ್ನು ಕಳ್ಕೊಂಡ ಅಂತ ಹೇಳಿದ ತಕ್ಷಣ ಬಹಳ ಸರಳವಾದ ರೀತಿಯಲ್ಲಿ ನಾವು ಉತ್ತರಗಳನ್ನು ಹೇಳ್ತೀವಿ ಅವನಿಗೆ ಹಣ ನಷ್ಟ ಆಯಿತು ಆಸ್ತಿ ನಷ್ಟ ಆಯಿತು ಆಳು ಕಾಳುಗಳಿಂದ ನಷ್ಟ ಆಯಿತು ಅನಾರೋಗ್ಯ ಅವನ ಕಾಡಿತು ಆರೋಗ್ಯದಿಂದ ನಷ್ಟವನ್ನು ಅನುಭವಿಸಿದ ಆ ಈ ರೀತಿಯಾದಂತ ಉತ್ತರಗಳನ್ನ ನಾವು ಹೇಳ್ತೇವೆ ಇದನ್ನೇ ನಾವು ನೋಡುವಾಗ ಇದೇ ಉತ್ತರಗಳನ್ನು ನಾವು ಹೇಳುವಾಗ ಯೋಬನು ಸ್ವತಃ ತನ್ನ ಬಾಯಿಂದ ಹೇಳ್ತಾನೆ ಆತನು ತನ್ನ ಸ್ವಂತ ಬಾಯಿಂದ ತನ್ನ ಆತ್ಮ ಸಾಕ್ಷಿಗನುಗುಣವಾಗಿ ತಾನೇ ಹೇಳ್ತಾ ಇದ್ದಾನೆ ಯಾವ ಮಾತನ್ನು ಹೇಳ್ತಾನೆ ನಾವು ನೋಡುವುದಾದ್ರೆ ಅದರ ಕಡೆಗೆ ನಾವು ಗಮನವನ್ನು ಹರಿಸುವುದಾದ್ರೆ ಅವನ ಕಂಡೀಷನ್ ಏನಾಗಿತ್ತು ಅವನ ಜೀವಿತದಲ್ಲಿ ಅವನ ಕಂಡೀಷನ್ ಏನಾಗಿತ್ತು ಮುಂಚೆ ಏನಾಗಿದ್ದ ಅವನು ಹೇಗಿದ್ದ ಅವನ ಸ್ಥಿತಿಗೀತಿ ಏನಾಗಿತ್ತು ಯಾವ ರೀತಿಯಾಗಿ ಜೀವಿಸಿದ್ದ ಅವನ ಹಿನ್ನೆಲೆ ಏನಾಗಿತ್ತು ಎಂಬುದನ್ನ ನಾವು ಒಮ್ಮೆ ನೋಡ್ಬೇಕಾದ್ರೆ ಅದೇ ಯೋಬನ ಪುಸ್ತಕ ಇಪ್ಪತ್ತೊಂಬತ್ತನೇ ಅಧ್ಯಾಯ ಎರಡನೇ ವಚನವನ್ನ ನಾವು ನೋಡುವಾಗ ಅಲ್ಲಿ ತಾನು ಹೇಳ್ತಾನೆ ಅಯ್ಯೋ ನಾನು ಹಿಂದಿನ ತಿಂಗಳುಗಳಲ್ಲಿ ಇದ್ದಂತೆ ಈಗಲೂ ಇದ್ದರೆ ಎಷ್ಟೋ ಸಂತೋಷವಾಗಿತ್ತು ಆ ದಿನಗಳಲ್ಲಿ ದೇವರು ನನ್ನನ್ನ ಕಾಯುತ್ತಿದ್ದನಲ್ಲ ನೋಡ್ರಿ ಅವನು ಹೇಳ್ತಾ ಇದಾನೆ ಅಯ್ಯೋ ನಾನು ಹಿಂದಿನ ತಿಂಗಳುಗಳಲ್ಲಿ ಇದ್ದಂತೆ ಹಿಂದಿನ ದಿವಸಗಳಲ್ಲಿ ಇದ್ದಂತೆ ಅಂತ ಹೇಳಿದ್ರೆ ಆ ಸಮಯವನ್ನು ಸೂಚಿಸುವಂತದ್ದಾಗಿದೆ ಆ ದಿನಗಳಲ್ಲಿ ಆ ಸಮಯಗಳಲ್ಲಿ ಆ ಸಂದರ್ಭಗಳಲ್ಲಿ ನಾನು ಯಾವ ರೀತಿಯಾಗಿದ್ದೆ ನಾನು ಎಷ್ಟು ಸಂತೋಷವಾಗಿದ್ದೆ ಆ ದಿನಗಳಲ್ಲಿ ನನ್ನ ದೇವರು ಯಾವ ರೀತಿಯಾಗಿ ನನ್ನನ್ನು ಕಾಯ್ತಾ ಇದ್ದ ಎಂಬತಕ್ಕಂಥದ್ದನ್ನ ಆತನು ಇಲ್ಲಿ ಮನವರಿಕೆ ಮಾಡಿಕೊಳ್ತಾ ಇದ್ದಾನೆ ಇವನು ಹೇಳ್ತಾ ಇದ್ದಾನೆ ಆ ದಿನಗಳಲ್ಲಿ ಆ ಕಳೆದ ತಿಂಗಳುಗಳಲ್ಲಿ ಆ ಒಂದು ದಿವಸಗಳಲ್ಲಿ ಇದ್ದಂತ ಸಂತೋಷ ಎಲ್ಲೋ ನಷ್ಟವಾಗಿರುವ ಜನರನ್ನ ಕುರಿತು ಆ ಪರಿಶುದ್ಧ ಆತ್ಮನು ಹಿಂತಿರುಗಿ ತರುವುದಕ್ಕೆ ಅವನು ಮನಸ್ಸು ಮಾಡ್ತಾ ಇದ್ದಾನೆ ಮನಸ್ಸು ಮಾಡ್ತಾ ಇರೋದ್ರಿಂದಲೇ ಈ ಆಲೋಚನೆಯನ್ನ ಇವತ್ತು ನನ್ನ ಮತ್ತು ನಿಮ್ಮ ಮುಂದೆ ಇಡೋದಕ್ಕೆ ಕೊಟ್ಟಿರುವಂತದ್ದು ಪ್ರಿಯರೇ ಇಲ್ಲಿ ಮುಖ್ಯವಾದ ಕಾರ್ಯವನ್ನು ನಾವು ನೋಡಬೇಕಾಗಿದೆ ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯಹೋವನು ಅವನ ದುಸ್ಥಿತಿಯನ್ನ ಹೋಗಲಾಡಿಸಿದ ಅವನನ್ನ ಬದಲಾಯಿಸಿದ ಇವತ್ತು ಇವತ್ತು ನಿನಗೆಲ್ಲಿ ಸಂತೋಷ ನಷ್ಟವಾಗಿರೋದು ಇವತ್ತು ಎಲ್ಲಿ ಸಂತೋಷ ಎಂಬತಕ್ಕಂಥದ್ದು ನಷ್ಟವಾಗಿರೋದು ಗೊತ್ತಾ ನೀನು ಮುಂಚೆ ಮಾಡುವಂತ ಪ್ರಾರ್ಥನೆಯನ್ನ ಎಲ್ಲೋ ನೀನು ನಿಲ್ಲಿಸಿಬಿಟ್ಟಿದೀಯಾ ನೀನು ನಿನ್ನ ಸಂತೋಷದ ದಿನಗಳಲ್ಲಿ ನೀನು ಮಾಡುವಂತ ಪ್ರಾರ್ಥನೆಯನ್ನ ನೀನು ಎಲ್ಲೋ ಒಂದು ಕಡೆ ನೀನು ನಿಲ್ಲಿಸಿಬಿಟ್ಟಿದೀಯ ಹಾಗಾದ್ರೆ ಈ ಪ್ರಾರ್ಥನೆಗೆ ಅಷ್ಟೊಂದು ಬಲ ಇದೆಯಾ ಈ ಪ್ರಾರ್ಥನೆಗೆ ಅಷ್ಟೊಂದು ಶಕ್ತಿ ಇದೆಯಾ ಒಬ್ಬರು ಮತ್ತೊಬ್ಬರಿಗೋಸ್ಕರ ಪ್ರಾರ್ಥಿಸುವುದರಲ್ಲಿ ಅಷ್ಟೊಂದು ಬಲ ಇದೆಯಾ ಪ್ರಿಯರೇ ನನಗೆ ಅನಿಸಿದ ಹಾಗೆ ವೇದನೆಗಳಲ್ಲಿ ನಾವು ಹಾದು ಹೋಗುವಾಗ ವೇದನೆಗಳಲ್ಲಿ ನಾವು ಹಾದು ಹೋಗುವಾಗ ನಾವು ಹಾದು ಹೋಗುವಾಗ ಒಬ್ಬೊಬ್ಬರು ಒಂದು ಮಾತು ಹೇಳುವಾಗ ಚುಚ್ಚು ಮಾತುಗಳನ್ನ ಮಾತಾಡುವಾಗ ಒಂದು ಪಕ್ಷ ಯೋಬನು ಸಹಿತ ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸಿರಬಹುದು ಈ ದುಷ್ಟ ಕಾಲದಲ್ಲಿ ಈ ವಿನಾಶ ಕಾಲದಲ್ಲಿ ಅನೇಕರು ನಮಗೆ ವಿರುದ್ಧವಾಗಿ ಮಾತಾಡುವಾಗ ಅವರಿಗೋಸ್ಕರ ಪ್ರಾರ್ಥನೆ ಮಾಡಲು ನಿಮ್ಮ ಸ್ವಭಾವ ನಿಮ್ಮ ಮನಸ್ಸು ಬರದೇ ಇರುವಾಗ ಯೋವನಿಗೂ ಕೂಡ ಹಾಗೆ ಬಂದಿರಬಹುದಲ್ವಾ ಯೋವನು ಕೂಡ ನಮ್ಮ ಹಾಗೆ ಮನುಷ್ಯನೇ ನಮಗೆ ವಿರುದ್ಧವಾಗಿ ಮಾತಾಡುವವರನ್ನ ನಮಗೆ ಕೆಟ್ಟದನ್ನ ಬಯಸುವಂತವರಿಗೆ ನಾವು ಪ್ರಾರ್ಥನೆ ಮಾಡ್ಲಿಕ್ಕೆ ನಮಗೆ ಇಷ್ಟ ಆಗೋದಿಲ್ಲ ಹಾಗೆ ಯೋಬನಿಗೂ ಕೂಡ ಆ ರೀತಿಯಾದಂತಹ ಒಂದು ಮನಸ್ಸು ಬಂದಿರಬಹುದಲ್ಲ ಅವನು ಪ್ರಾರ್ಥನೆ ಮಾಡುವುದನ್ನ ಬಿಟ್ಟು ಬಿಟ್ಟು ನೆನಹಂಗಾದ್ರೆ ಯಾಕಂದ್ರೆ ನಮಗೆ ಇಷ್ಟ ಇಲ್ಲದೆ ಇರೋವರಿಗೆ ನಾವು ಪ್ರಾರ್ಥನೆ ಮಾಡೋದಿಲ್ಲ ನಮಗೆ ಇಷ್ಟ ಇಲ್ಲದೆ ಇರೋವರಿಗೆ ನಾವು ಪ್ರಾರ್ಥನೆ ಮಾಡೋದಿಲ್ಲ ನಮ್ಮ ಜೊತೆ ಜಗಳ ಆಡಿದಂತವರಿಗೋಸ್ಕರವಾಗಿ ನಮಗೋಸ್ಕರ ಕೆಟ್ಟದ್ದನ್ನ ಬಯಸಿದಂತವರಿಗಾಗಿ ನಾವು ಪ್ರಾರ್ಥನೆ ಮಾಡಲ್ಲ ಬದಲಾಗಿ ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳ್ತಾರಲ್ಲ ಹಾಗೆ ಬಾಯಿ ಮುಚ್ಕೊಂಡು ಸೋಮ್ ಬಿಡ್ತೇವೆ ಬಾಯಿ ಮುಚ್ಕೊಂಡು ನಾವು ಸುಮ್ಮನಾಗಿ ಬಿಡ್ತೇವೆ ನಿಮಗೆ ಯಾರಾದರೂ ವಿರೋಧ ಮಾಡಿದವರು ನಿಮಗೆ ಚುಚ್ಚು ಚುಚ್ಚಿ ಮಾತಾಡೋರು ನಿಮಗೆ ಹಿಯಾಳಿಸುವರು ನಿಮಗೆ ನಿಂದಿಸುವರು ಪರಿಹಾಸ ಮಾಡೋರು ಹ ನೀವು ಬೀಳುವುದನ್ನೇ ಎದುರು ನೋಡ್ತಾ ಇರೋರು ಇವರಿಗಾಗಿ ನೀವು ಪ್ರಾರ್ಥನೆ ಮಾಡಕ್ಕಾಗತ್ತ ಇಂಥವರಿಗೋಸ್ಕರ ನೀವು ಪ್ರಾರ್ಥನೆ ಮಾಡ್ತೀರಾ ನೀವು ಪ್ರಾರ್ಥನೆ ಮಾಡಲ್ಲ ನಿಮಗೆ ಪ್ರಾರ್ಥನೆ ಮಾಡೋದಕ್ಕೆ ನಿಮಗೆ ಮನಸ್ಸೇ ಬರಲ್ಲ ಆದ್ರೆ ದೇವರು ನಮಗೆ ಒಂದು ಮಾರ್ಗವನ್ನು ಹೇಳ್ತಾರೆ ದೇವರು ನಮಗೆ ಒಂದು ಮಾರ್ಗವನ್ನು ತೋರಿಸ್ತಾರೆ ಅದೇನಂತ ಹೇಳಿದ್ರ ಇಂಥವರಿಗೋಸ್ಕರವಾಗಿಯೇ ನೀನು ಪ್ರಾರ್ಥನೆ ಮಾಡಿದರೆ ನಿನ್ನ ಅವಸ್ಥೆಗೆ ನಿನ್ನ ದುಸ್ಥಿತಿಯನ್ನ ದೇವರು ಹೋಗಲಾಡಿಸುವವನಾಗಿದ್ದಾನೆ ಅಂತ ನಿನ್ನ ವೈರಿಗಳಿಗೋಸ್ಕರವಾಗಿಯೇ ನೀನು ಮೊದಲು ಪ್ರಾರ್ಥನೆ ಮಾಡ್ಬೇಕಂತ ನಿನಗೆ ಕೆಟ್ಟದನ್ನ ಮಾಡಿದವರಿಗಾಗಿ ನೀನು ಪ್ರಾರ್ಥನೆ ಮಾಡಬೇಕು ನೀನು ಬೀಳುವುದನ್ನೇ ಎದುರು ನೋಡ್ತಕ್ಕಂಥವರಿಗಾಗಿಯೇ ನೀನು ಪ್ರಾರ್ಥನೆ ಮಾಡಬೇಕಂತ ದೇವರು ಅದನ್ನೇ ಕಲಿಸಿಕೊಟ್ಟಿದ್ದಾನೆ ನಮಗೆ ದೇವ್ರ ಹೇಳ್ತಾನೆ ನನ್ನಲ್ಲಿ ಮನಸ್ಸು ನಿಮ್ಮಲ್ಲಿಯೂ ಇರಲಿ ಅಂತ ಹೇಳಿದಾನೆ ಸ್ವಾಮಿ ಆ ಕರ್ತನ ಗುಣಾತಿಶಯಗಳನ್ನ ನಾವು ಅಳವಡಿಸಿಕೊಳ್ಳಬೇಕು ನನ್ನಲ್ಲಿದ್ದಂತ ಮನಸ್ಸು ನಿಮ್ಮಲ್ಲಿ ಇರ್ಬೇಕಂತ ಹೇಳ್ತಾನೆ ಸ್ವಾಮಿ ಹಾಗಾಗಿ ಸ್ವಾಮಿ ತನ್ನ ವೈರಿಗಳಿಗೋಸ್ಕರವಾಗಿ ಪ್ರಾರ್ಥನೆ ಮಾಡಿದಾನೆ ಅದನ್ನೇನ್ ದೇವ್ರು ನಮಗ್ ಕಲಿಸ್ಕೊಡ್ತಾ ಇದ್ದಾನೆ ಸ್ವಾಮಿ ಇವತ್ತು ನೀನ್ ಯಾರಿಗೋಸ್ಕರ ಪ್ರಾರ್ಥನೆ ಮಾಡೋದಿಲ್ಲ ಅಂತಿದೆಯಲ್ಲ ಅಂಥವರಿಗಾಗಿ ನೀನು ಪ್ರಾರ್ಥನೆ ಮಾಡಿದಾಗ ಮಾತ್ರ ನಿನ್ನ ದುಸ್ಥಿತಿ ಹೋಗಲಾಡಿಸಿ ನಿನಗೆ ಒಳ್ಳೆಯದಾಗತ್ತೆ ಎಂಬುದಾಗಿ ಹೇಳ್ತಾನೆ ಸ್ವಾಮಿ ಸಾರಿ ಕೆಲವೊಮ್ಮೆ ನಮ್ಮ ಆಶೀರ್ವಾದದ ಸಿಕ್ರೆಟ್ ಎಲ್ಲಿ ಅಂತೆ ಗೊತ್ತಾ ನಾವು ಚಿಂತೆ ಮಾಡುವ ಮಂಡಲದಲ್ಲಿ ಅಲ್ಲ ನಮ್ಮ ಆಶೀರ್ವಾದದ ಸಿಕ್ರೆಟ್ ನಾವು ಚಿಂತೆ ಮಾಡುವಂತಹ ಮಂಡಲದಲ್ಲಿ ಅಲ್ಲ ನಾವು ಚಿಂತೆ ಮಾಡೋದು ಆಶೀರ್ವಾದಗಳನ್ನ ನಾವು ಚಿಂತೆ ಮಾಡೋದು ನಮ್ಮ ವಿರೋಧಿಗಳನ್ನ ನಮ್ಮ ವಿರೋಧಿಗಳನ್ನ ನಾವು ಹತ್ತಿರಕ್ಕೆ ಸೇರಿಸೋದಿಲ್ಲ ನಮ್ಮ ವಿರೋಧಿಗಳ ತಂಟೆಗೆ ನಾವು ಹೋಗೋದಿಲ್ಲ ನಮ್ಮ ವಿರೋಧಿಗಳ ಸಹವಾಸವನ್ನ ನಮಗ ಮಾಡೋದು ಬೇಡ ನಮ್ಮ ವಿರೋಧಿಗಳನ್ನ ನಾವು ಮಾತಾಡಿಸೋದು ಬೇಡ ಅವ್ರನ್ನ ಹತ್ತಿರಕ್ಕೆ ಸೇರಿಸೋದು ಬೇಡ ಅವ್ರನ್ನ ಭೇಟಿ ಆಗೋದು ಬೇಡ ಅವ್ರ ಮುಖ ನೋಡುವುದೇ ಬೇಡ ಎಂಬುದಾಗಿ ದೂರ ಇರ್ತೀವಿ ನಾವು ನೋಡ್ರಿ ವಿರೋಧಿಗಳನ್ನ ಶತ್ರುಗಳನ್ನ ನಿಮಗೆ ದ್ರೋಹ ಮಾಡಿದವರನ್ನ ವಂಚನೆ ಮಾಡಿದವರನ್ನ ಇನ್ನೂ ಕೆಲವರು ತಿಂದು ಬಿಟ್ಟು ಇನ್ನು ಕೈ ತೊಳೆದೇ ಇರುವುದಿಲ್ಲ ಅದೇ ಕೈಲಿ ಹೊಡೆದು ಹೋಗಿರ್ತಾರೆ ನಮಗ ಕೃತಜ್ಞತೆ ಇಲ್ಲದಂತ ಜನ ನಮ್ಮದೇ ತಿಂದು ನಮ್ಮ ಕೈಯಲ್ಲಿ ನಮ್ಮ ತಟ್ಟೆಯೊಳಗಡೆ ಕೈ ತೊಳೆದು ತೊಳೆದಿರುವುದಿಲ್ಲ ತೊಳಿಲಾರದಂತ ಕೈಯಿಂದ ನಮ್ಮನ್ನು ಹೊಡೆದು ಹೋಗಿರ್ತಾರೆ ಕೃತಜ್ಞತೆ ಇಲ್ಲದಂತ ಜನ ಆದ್ರೆ ಯೋಬನ ಜೀವನದಲ್ಲಿ ಈ ವಾಕ್ಯ ಹೇಳಬೇಕಂತ ಹೇಳಿದ್ರ ಅದರ ಹಿಂದಗಡೆ ಇಂಥ ಜನರೆಲ್ಲರೂ ಎಲ್ಲರೂ ಕೂಡ ಬಂದು ಹೋಗಿದ್ದಾರೆ ಅವನ ಜೀವನದಲ್ಲಿ ಅವರೆಲ್ಲರೂ ಕೂಡ ಕೂಡ ಬಂದು ಯೋಬನನ್ನು ಮಾತಾಡಿಸಿದ್ದಾರೆ ಆದ್ರೆ ಅವರಿಗೆ ಇವನು ಪ್ರಾರ್ಥನೆ ಮಾಡಿರುವುದಿಲ್ಲ ಈಗ ಇವನ ಸ್ಥಿತಿ ಬದಲಾಗಬೇಕಾದ್ರೆ ಈ ಯೋವನ ಸ್ಥಿತಿ ಬದಲಾವಣೆ ಆಗಬೇಕಾದ್ರೆ ಅವರಿಗೋಸ್ಕರ ನೀನು ಪ್ರಾರ್ಥನೆ ಮಾಡೋದನ್ನ ಕಲಿತುಕೋ ಎಂಬುದಾಗಿ ದೇವರು ಅವನಿಗೆ ಕಲ್ಪಿಸಿಕೊಟ್ಟ ನಿನ್ನ ಜೀವಿತ ಬದಲಾವಣೆ ಆಗಬೇಕಾದ್ರೆ ಅಂಥವರಿಗಾಗಿ ನೀನು ಪ್ರಾರ್ಥನೆ ಮಾಡು ಅಂಥವರಿಗೋಸ್ಕರವಾಗಿ ನೀನು ಪ್ರಾರ್ಥಿಸು ಎಂಬುದಾಗಿ ದೇವರು ಅವನಿಗೆ ಕಲ್ಪಿಸಿಕೊಟ್ಟ ಪ್ರಿಯರೇ ದೇವರ ವಾಕ್ಯವೇ ಹೇಳುತ್ತೆ ನಿನ್ನ ವೈರಿಗಳ ಮುಂದೆ ನಿನಗೆ ಔತಣವನ್ನ ಸಿದ್ಧಪಡಿಸ್ತೀನಿ ಅಂತ ಹೇಳ್ತಾನೆ ಸ್ವಾಮಿ ನಿನ್ನ ವೈರಿಗಳ ಮುಂದೆ ನಿನಗೆ ಔತಣವನ್ನ ಸಿದ್ಧಪಡಿಸ್ತೀನಿ ಅಂತ ಹೇಳ್ತಾರೆ ವೈರಿನೇ ಇಲ್ಲ ಅಂದ್ರೆ ಎಲ್ಲಿ ಅವತನ ಹೇಳ್ರಿ ನೋಡೋಣ ವೈರಿ ಇದ್ದಾಗ ಮಾತ್ರ ದೇವರ ಔತನವನ್ನ ಸಿದ್ಧಪಡಿಸ್ತಾನೆ ವೈರಿನೇ ಇಲ್ಲ ಅಂದ್ರೆ ಎಲ್ಲಿಂದ ಅವತನ ಬರುತ್ತೆ ಇವತ್ತು ನಮಗೆ ಔತನ ಬೇಕಂದ್ರೆ ಹೇಳಿದೆ ಬೇಕಂದ್ರೆ ವೈರಿ ಇರಲೇಬೇಕು ವೈರಿ ಇರಲೇಬೇಕ ಸ್ವಾಮಿಗೂ ಕೂಡ ವೈರಿ ಇದ್ರು ಏಸು ಸ್ವಾಮಿ ಈ ಲೋಕದಲ್ಲಿರಬೇಕಾದ್ರೆ ಮೂವತ್ತ್ ಮೂರು ವರ್ಷಗಳ ಕಾಲ ಸೇವೆಯನ್ನು ಮಾಡಬೇಕಾದ್ರೆ ಸ್ವಾಮಿಗೆ ವೈರಿ ಇದ್ದೇ ಇದ್ದ ಆ ವೈರಿಯ ಜೊತೆಗೆ ಆತನ ಸಹಚರರೂ ಇದ್ರು ಹಾಗಂತ ಹೇಳಿ ಈ ಲೋಕವನ್ನ ಜಯಿಸಿ ಮತ್ತೆ ಪರಲೋಕದಲ್ಲಿ ಆಸನಾರೂಢನಾಗಿದ್ದಾನೆ ಸ್ವಾಮಿ ಅದಕ್ಕೆ ದೇವರು ಹೇಳ್ತಾನೆ ನಿನಗೆ ಔತಾನ ಕೂಟ ಬೇಕಂತ ಹೇಳಿದ್ರೆ ನಿನ್ನ ವೈರಿಗಳ ಮುಂದೆ ನಿನಗೆ ಔತಾನವನ್ನು ಸಿದ್ಧಪಡಿಸಬೇಕಂತ ಹೇಳಿದ್ರೆ ನಿನಗೊಬ್ಬ ವೈರಿ ಇರಲೇಬೇಕು ವೈರಿ ಇದ್ದಾಗಲೇ ನಾವು ಹೆಚ್ಚಿಸಿಕೊಳ್ಳೋದು ಹಣ್ಣಳು ಪ್ರಾರ್ಥನೆ ಮಾಡುವುದಕ್ಕೆ ದೇವರು ಒಂದು ಪೆಣ್ಣಿನ್ನಳು ಎಂಬತಕ್ಕಂತ ಹೆಂಗಸನ್ನ ಇಟ್ಟ ನಿಮ್ಗೆ ಅರ್ಥ ಆಗ್ತಾ ಇದೆ ಅಂತೇನೆ ನಾನು ಹಣ್ಣಳು ಪ್ರಾರ್ಥನೆ ಮಾಡ್ಬೇಕಾದ್ರೆ ಹಣ್ಣಳಿಗೆ ದೇವರು ಏನ್ ಮಾಡಿದ ಒಂದು ಪೆನ್ನಿನಳು ಎಂಬತಕ್ಕಂತ ಹೆಂಗಸನ್ನು ಸೃಷ್ಟಿ ಮಾಡಿದ ಸೃಷ್ಟಿ ಮಾಡಿ ಇಟ್ಟಿದ್ದ ಅದೇ ರೀತಿ ಪ್ರತಿಯೊಬ್ಬರ ಜೀವಿತದಲ್ಲಿ ಒಂದು ಪೆನ್ನಿನಳು ಇರಲೇಬೇಕು ಯಾಕ್ರಿ ಹಣ್ಣಳು ಯಾಕೆ ಆ ರೀತಿ ಪ್ರಾರ್ಥನೆ ಮಾಡಬೇಕಾಗಿತ್ತು ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡುವಂತ ಅವಶ್ಯಕತೆ ಏನಿತ್ತು ಆಕೆಗೆ ಮಕ್ಕಳು ಇಲ್ಲ ಅನ್ನೋದನ್ನ ಬಿಟ್ರೆ ಅವಳು ಬಹಳ ಸುಖವಾಗಿದ್ದಳು ಬಹಳ ಸುಖವಾಗಿದ್ದಳು ಹಣ್ಣಳು ತನ್ನ ಜೀವಿತದಲ್ಲಿ ಆಕೆಗೆ ಕೊಟ್ಟಂತ ಗಂಡನು ಸಹಿತ ಆಕೆಯನ್ನ ಬಹಳವಾಗಿ ಪ್ರೀತಿ ಮಾಡ್ತಾ ಇದ್ದ ಹತ್ತು ಮಕ್ಕಳಿಗಿಂತಲೂ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದ ಗಂಡ ಆದ್ರೆ ಮನೆಯಲ್ಲಿ ವೈರಿ ಇದ್ದಳು ನೋಡಿ ಸವತಿಯಾದಂತಹ ಪೆನ್ನಿನಳು ಆಕೆಯನ್ನ ಚುಚ್ಚಿ ಚುಚ್ಚಿ ಮಾತಾಡಿಸ್ತಾ ಇದ್ದಳು ಆಕೆಗೆ ಆಕೆಯನ್ನ ಜರಿತಾ ಇದ್ರು ಪ್ರತಿದಿನ ಆಕೆಯನ್ನ ಜರಿತಾ ಇದ್ರು ಪ್ರತಿದಿನ ಆಕೆಗೆ ಚುಚ್ಚು ಚುಚ್ಚಿ ಮಾತಾಡ್ತಾ ಇದ್ರು ನೀನು ಬಂಜೆ ನೀನು ಬಂಜೆ ನಿನ್ನಿಂದ ಮಕ್ಕಳನ್ನ ಹೆರಲಿಕ್ಕೆ ಆಗಲ್ಲ ನಾನು ಮಕ್ಕಳನ್ನ ಹೆತ್ತಿದೀನಿ ನನ್ನ ಗಂಡನಿಗೆ ನಾನು ಮಕ್ಕಳನ್ನ ಹೆತ್ತಿದ ಕೊಟ್ಟಿದ್ದೀನಿ ಆದ್ರೆ ನಿನ್ನ ಕಡೆಯಿಂದ ಮಕ್ಕಳನ್ನ ಹೆರಲಿಕ್ಕೆ ಆಗಲ್ಲ ನೀನು ಬಂಜೆ ಆದ್ರೆ ಮಕ್ಕಳಿಲ್ಲದಂತ ಕೊರತೆಯನ್ನ ನಿವಾರಣೆ ಮಾಡುವುದಕ್ಕಾಗಿ ಗಂಡ ಆಕೆಯನ್ನ ಜೀವಕ್ಕಿಂತಲೂ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದ ಆದ್ರೆ ಬಂಜೆ ಎಂಬತಕ್ಕಂತ ಪಟ್ಟವನ್ನ ಹೋಗಲಾಡಿಸ್ಲಿಕ್ಕೆ ಅವನಿಂದ ಸಾಧ್ಯ ಆಗಲಿಲ್ಲ ಇದು ಗಂಡನಿಂದ ಸಾಧ್ಯ ಆಗ್ಲಿಲ್ಲ ಈಗ ಹನ್ನೆರಡು ಅರ್ಥ ಮಾಡಿಕೊಂಡ್ಲು ಈ ಒಂದು ಬಂಜೆ ಎಂಬತಕ್ಕಂತ ಪಟ್ಟವನ್ನ ನನ್ನ ಗಂಡನಿಂದ ಇದನ್ನ ಅಳಿಸ್ಲಿಕ್ಕೆ ಆಗಲ್ಲ ಇದು ನನ್ನ ದೇವರಿಂದ ಮಾತ್ರ ಸಾಧ್ಯ ಅಂತ ಹೇಳಿಬಿಟ್ಟು ಆಕೆ ತನ್ನ ಮನೆಯನ್ನ ತೊರೆದು ಗಂಡನನ್ನ ತೊರೆದು ದೇವಾಲಯಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ತಾಳೆ ನೋಡ್ರಿ ಕಣ್ಣೀರನ್ನ ಸುರಿಸಿ ಪ್ರಾರ್ಥನೆ ಮಾಡ್ತಾಳೆ ಆ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡೋದು ಅಲ್ಲಿರ್ತಕ್ಕಂಥ ದೇವಾಲಯದ ಒಳಗಡೆ ಇರ್ತಕ್ಕಂಥ ಯಾಜಕನಿಗೂ ಕೂಡ ಅರ್ಥ ಆಗಲಿಲ್ಲ ಬದಲಾಗಿ ದೇವರಿಗೆ ಅರ್ಥ ಆಯ್ತು ಈಕೆ ಮಾಡುವಂತ ಪ್ರಾರ್ಥನೆ ಯಾಜಕನಿಗೆ ಅರ್ಥ ಆಗಲಿಲ್ಲ ಬದಲಾಗಿ ದೇವರಿಗೆ ಅರ್ಥ ಆಯ್ತು ಇವಳು ಮಾಡಿದಂತ ಪ್ರಾರ್ಥನೆ ಇವಳು ಸುರಿಸಿದಂತ ಕಣ್ಣೀರು ದೇವರನ್ನ ಮುಟ್ಟಿತು ಬದಲಾಗಿ ಪ್ರಿಯರೇ ಆಕೆಯ ಪ್ರಾರ್ಥನೆಯನ್ನು ಕೇಳಿದಂತ ದೇವರು ಆಕೆಗೆ ಒಬ್ಬ ಅಭಿಷಿಕ್ತನಾದಂತ ಒಬ್ಬ ಸಮವೇಲ ಎಂಬತಕ್ಕಂತ ಮಗನನ್ನ ಕೊಡ್ತಾರ ನೋಡ್ರಿ ಪ್ರಾರ್ಥನೆಗೆ ಎಂಥ ಬಲ ಇದೆ ನೋಡ್ರಿ ಎಷ್ಟು ಶಕ್ತಿ ಇದೆ ಪ್ರಾರ್ಥನೆಯಲ್ಲಿ ಎಂಥ ಪರಿವರ್ತನೆ ಇದೆ ಪ್ರಾರ್ಥನೆಯಲ್ಲಿ ಎಂಥ ಒಂದು ಉಜ್ಜೀವನ ಇದೆ ಆವಾಗಲೇ ನಾವು ಪ್ರಾರ್ಥನೆ ಮಾಡೋದು ನಮಗೆ ಪೆನ್ನಿನ್ನಳು ಎಂಬತಕ್ಕಂತ ವೈರಿ ಇದ್ದಾಗಲೇ ನಾವು ಪ್ರಾರ್ಥನೆ ಮಾಡೋದು ಹಿಂಗೆ ನಮಗೆ ಯಾರು ವೈರಿಗಳು ಇಲ್ಲ ಅಂತ ಹೇಳಿದ್ರ ನಮಗೆ ಯಾವ ತರದ ಕೊರತೆಗಳು ಇಲ್ಲ ಅಂತ ಹೇಳಿದ್ರ ನಾವು ಪ್ರಾರ್ಥನೆ ಮಾಡೋದನ್ನ ನಿಲ್ಲಿಸಿ ಬಿಡ್ತೀವಿ ಎಲ್ಲವೂ ಚೆನ್ನಾಗಿ ನಡಿಬೇಕಾದ್ರೆ ನಮಗ್ ದೇವ್ರ ಯಾಕೆ ಬೇಕ್ರಿ ಎಲ್ಲವೂ ಚೆನ್ನಾಗಿ ನಡಿಬೇಕಾದ್ರೆ ಈಗ ಎಲ್ಲ ಕೆಲಸ ಕಾರ್ಯವನ್ನು ಬಿಟ್ಟು ಈಗ ನಾವು ರಾಗಗಳನ್ನು ಹಾಡುದು ಪ್ರಾರ್ಥನೆ ಮಾಡೋದು ದೇವರ ವಾಕ್ಯವನ್ನ ಕೇಳುದು ಇದೆಲ್ಲ ಯಾಕೆ ಬೇಕಾಗಿತ್ತು ನಮಗೆ ಒಂದಲ್ಲ ಒಂದು ಕೊರತೆಗಳು ಇದ್ದಾಗಲೇ ನಮ್ಮ ಜೀವಿತದಲ್ಲಿ ಒಂದಲ್ಲ ಒಂದು ಕೊರತೆಗಳು ನಮ್ಮಲ್ಲಿ ಇದಾವೆ ಸೈತಾನನು ನಮ್ಮನ್ನ ಅವಾಗ ಅವಾಗ ಶೋಧಿಸಲ್ಪಡ್ತಾನೆ ಅದಕ್ಕಾಗಿ ಈ ಎಲ್ಲಾ ಕೊರತೆಗಳಿಂದ ನಾವು ಮುಕ್ತಿಯನ್ನ ಪಡಿಬೇಕು ಸೈತಾನನಿಂದ ನಾವು ದೂರ ಇರಬೇಕು ಸೈತಾನನನ್ನ ನಾವು ಹೊಡೆದೋಡಿಸಬೇಕು ಅಂತ ಹೇಳಿದ್ರ ನಮಗೆ ಪ್ರಾರ್ಥನೆಯ ಅವಶ್ಯಕತೆ ಇದ್ದೇ ಇದೆ ಪ್ರಾರ್ಥನೆ ಬೇಕು ನಮಗೆ ಎಲ್ಲಾ ಚೆನ್ನಾಗಿದ್ದು ಬಿಟ್ರಿ ಯಾರು ಕೂಡ ದೇವರನ್ನ ಆರಾಧನೆ ಮಾಡೋದಿಲ್ಲರಿ ಯಾರು ಕೂಡ ಪ್ರಾರ್ಥನೆ ಮಾಡೋದಿಲ್ಲರಿ ಕೊರತೆಗಳು ಒಂದಲ್ಲ ಒಂದು ಕೊರತೆಗಳು ಇದ್ದಾಗಲೇ ಪ್ರತಿಯೊಬ್ಬರು ಇವತ್ತು ಅಯ್ಯೋ ದೇವರೇ ಅಯ್ಯೋ ನನ್ನ ಎಸಪ್ಪ ಅಂತ ಹುಡುಕಿಕೊಂಡು ಬರ್ತಾರೆ ನನಗಾಗಿ ಪ್ರಾರ್ಥನೆ ಮಾಡ್ರಿ ಅನಾರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡ್ರಿ ಹ ಸಾಲದ ಬಾಧೆ ಹೆಚ್ಚಾಗಿದೆ ಪ್ರಾರ್ಥನೆ ಮಾಡ್ರಿ ಎಲ್ಲದಕ್ಕೂ ಒಂದಲ್ಲ ಒಂದು ರೀತಿಯಲ್ಲಿ ಕೊರತೆಗಳು ಇರುವಾಗಲೇ ನಾವುಗಳು ದೇವರನ್ನ ಹುಡುಕಿಕೊಂಡು ಬರ್ತೀವಿ ಇದಕ್ಕಾಗಿ ಪ್ರಾರ್ಥನೆ ಮಾಡ್ರಿ ಅದಕ್ಕಾಗಿ ಪ್ರಾರ್ಥನೆ ಮಾಡ್ರಿ ಎಲ್ಲವಕ್ಕೂ ಕೂಡ ಪ್ರಾರ್ಥನೆ ಮಾಡ್ರಿ ಮಾಡ್ರಿ ಅಂತ ಹೇಳ್ತೇವೆ ಪ್ರಿಯರೇ ಇನ್ನೊಂದು ವಿಷಯದಲ್ಲಿ ನಾನು ನಿಮ್ಮನ್ನ ಹೆಚ್ಚಿಸ್ಬೇಕಂತ ಹೇಳಿದ್ರೆ ನಿಮ್ಮ ವೈರಿಗಳನ್ನ ವೈರಿಯಾಗಿ ನೋಡದೆ ನಿಮ್ಮ ವೈರಿಗಳನ್ನ ವೈರಿಯಾಗಿ ನೋಡದೆ ಅವರನ್ನ ನಿಮ್ಮ ಮಿತ್ರರನ್ನಾಗಿ ನೀವು ನೋಡಬೇಕು ಯಾಕಂದ್ರೆ ಅವರು ನಿಮ್ಮನ್ನ ಮೋಟಿವೇಟ್ ಮಾಡ್ತಾ ಇರ್ತಾರೆ ನಿಮ್ಮ ವೈರಿಗಳು ನಿಮ್ಮನ್ನ ಆವಾಗವಾಗ ಮೋಟಿವೇಟ್ ಮಾಡ್ತಾ ಇರ್ತಾರೆ ಅವರು ನಿಮ್ಮನ್ನ ತಟ್ಟತಾ ಇರ್ತಾರೆ ಯಾವುದಕ್ಕಾಗಿ ಇನ್ನೂ ಹೆಚ್ಚಾಗಿ ಪ್ರಾರ್ಥನೆ ಮಾಡು ಇನ್ನೂ ದೇವರ ದೇವರ ಹತ್ತಿರಕ್ಕೆ ಹೋಗಿ ಇನ್ನೂ ಹೆಚ್ಚಾಗಿ ಪ್ರಾರ್ಥಿಸುವುದಕ್ಕೆ ಇನ್ನು ಹೆಚ್ಚಾಗಿ ದೇವರ ಸಮೀಪಕ್ಕೆ ಬರುವುದಕ್ಕಾಗಿ ಹೆಚ್ಚಾಗಿ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡುವುದಕ್ಕಾಗಿ ಅವರು ನಿಮ್ಮನ್ನ ಅವಾಗ ಅವಾಗ ಮೋಟಿವೇಟ್ ಮಾಡ್ತಾ ಇದ್ದಾರೆ ಆದ್ರಿಂದ ಅವರು ನಿಮ್ಮ ಶತ್ರುಗಳಲ್ಲ ಅವರು ನಿಮ್ಮ ವೈರಿಗಳಲ್ಲ ಬದಲಾಗಿ ಅವರು ನಿಮ್ಮ ಮಿತ್ರರಾಗಿದ್ದಾರೆ ಅವರು ನಿಮ್ಮ ಮಿತ್ರರಾಗಿದ್ದಾರೆ ಅದಕ್ಕಾಗಿ ಪ್ರಿಯರೇ ನಮ್ಮ ಶತ್ರುಗಳಿಗೋಸ್ಕರವಾಗಿ ನಮ್ಮ ವೈರಿಗಳಿಗೋಸ್ಕರವಾಗಿ ನಮ್ಮನ್ನ ನಮಗೆ ಕೇಡನ್ನ ಆಗಿ ನಮ್ಮನ್ನ ನೋಡಿ ಹಲ್ಲು ಕಡಿಯುವಂತವರಿಗಾಗಿ ನಾವು ದೇವರ ಹತ್ತಿರಕ್ಕೆ ಬಂದು ನಾವು ಮನಪೂರ್ವಕವಾಗಿ ಪ್ರಾರ್ಥನೆ ಮಾಡುವುದಾದರೆ ದೇವರು ನಮ್ಮನ್ನ ಆಶೀರ್ವಾದ ಮಾಡ್ತಾರೆ ನಮ್ಮ ದುಸ್ಥಿತಿಯನ್ನು ಹೋಗಲಾಡಿಸಿ ನಮ್ಮನ್ನ ಒಳ್ಳೆಯತನದಲ್ಲಿ ನಮ್ಮನ್ನ ಮೇಲಂತಸ್ತಿನಲ್ಲಿ ದೇವರು ನಮ್ಮನ್ನ ನಡೆಸುವಂತವನಾಗಿದ್ದಾನೆ ನಾವು ಪ್ರಾರ್ಥನೆ ಮಾಡಲಾರದೆ ಪ್ರಾರ್ಥನೆ ಮಾಡಲಾರದೆ ಮನಸ್ಸುಗಳನ್ನ ಕೆಡಿಸಿಕೊಂಡು ಸ್ವಭಾವಗಳನ್ನ ಕೆಡಿಸಿಕೊಂಡು ಪ್ರಾರ್ಥನೆ ಮಾಡಲಾರದೆ ಕಳೆದುಕೊಂಡಂತ ಅನೇಕ ಆಶೀರ್ವಾದಗಳನ್ನ ನಾವು ಪುನಃ ಪಡಿಬೇಕಂತ ಹೇಳಿದ್ರ ನಾವು ಅಂಥವರಿಗಾಗಿ ಪ್ರಾರ್ಥನೆ ಮಾಡಬೇಕು ಕಳೆದುಕೊಂಡಂತ ಆಶೀರ್ವಾದಗಳು ಪುನಃ ನಮ್ಮ ಜೀವಿತದಲ್ಲಿ ಬರಬೇಕು ಅಂತ ಹೇಳಿದ್ರೆ ಅವೆಲ್ಲವುಗಳಿಗೋಸ್ಕರವಾಗಿ ನಾವು ಪ್ರಾರ್ಥನೆ ಕಲಿಯಬೇಕಾಗಿದೆ ಯೋಬನಿಗೆ ದೇವರು ಕಲಿಸಿಕೊಟ್ಟ ಹಾಗೆ ಯೋಬನಿಗೆ ದೇವರು ಕಲ್ಪಿಸಿ ಕೊಟ್ಟ ಹಾಗೆ ಇವತ್ತು ದೇವರು ನಮ್ಮ ಜೊತೆಗೆ ಮಾತಾಡ್ತಾ ಇದ್ದಾರೆ ನೀವು ಅಂಥವರಿಗಾಗಿ ಪ್ರಾರ್ಥಿಸಿ ನೀವು ಅಂಥವರಿಗಾಗಿ ಪ್ರಾರ್ಥನೆ ಮಾಡ್ರಿ ಯೋಬನು ಪ್ರಾರ್ಥನೆ ಮಾಡಿದ ರೀತಿಯಲ್ಲಿ ನೀವು ಪ್ರಾರ್ಥನೆ ಮಾಡಿ ಯೋಬನು ಆಶೀರ್ವಾದ ಹೊಂದಿದ ರೀತಿಯಲ್ಲಿ ನೀವು ಆಶೀರ್ವಾದಗಳನ್ನ ಹೊಂದಿಕೊಳ್ಳ್ರಿ ಎಂಬತಕ್ಕಂತ ಎಚ್ಚರಿಕೆಯನ್ನ ದೇವರು ಇವತ್ತು ನಮಗೆ ನೀಡ್ತಾ ಇದ್ದಾರೆ ದೇವರು ನಿಮ್ಮನ್ನು ಆಶೀರ್ವದಿಸ್ರಿ ಈ ವಚನಗಳು ಈ ವಾಕ್ಯಗಳು ನಮ್ಮ ನಿಮ್ಮೆಲ್ಲರ ಆತ್ಮೀಯ ಲಾಭಕ್ಕಾಗಿ ಇವು ಒಳಿತಾಗಲಿ ಎಂಬುದಾಗಿ ನನ್ನ ಈ ದಿನದ ಪ್ರಾರ್ಥನೆಯಾಗಿದೆ ದೇವರು ನಮ್ಮನ್ನ ನಿಮ್ಮ ಕುಟುಂಬಗಳೆಲ್ಲರನ್ನ ಅಧಿಕ ರೀತಿಯಲ್ಲಿ ಆಶೀರ್ವದಿಸಿ ಬಲಪಡಿಸಿ ನಡೆಸಲಿ ಎಂಬುದೇ ನನ್ನ ಈ ದಿನದ ಪ್ರಾರ್ಥನೆ ಎಲ್ಲರಿಗೂ ನಮಸ್ಕಾರ ಆಮೇಲೆ ಪ್ರಾರ್ಥನೆ ಮಾಡೋಣ ಮಾಡ್ಬಿಡಿ ಸ್ತುತಿಗಳ ಮಧ್ಯದಲ್ಲಿ ವಾಸವಾಗಿರ್ತಕ್ಕಂಥ ನನ್ನ ಪರಮ ಪ್ರೀತಿ ಉಳ ತಂದೆ ನಿಮಗೆ ದೇವ ಈ ದಿನ ಪರಿಶುದ್ಧವಾದ ದಿನದಲ್ಲಿ ಕರ್ತನೆ ನಾವುಗಳು ಈ ಅಡ್ವೆಂಟೆಸ್ಟ್ ಪ್ರೇಯರ್ ಮಿನಿಸ್ಟ್ರಿ ಜೂಮ್ ಕುಟುಂಬದ ಮೂಲಕವಾಗಿ ಬಂದಿರುವಾಗ ದೇವ ಈ ದಿನದ ನಿನ್ನ ಪ್ರಸನ್ನತೆಯನ್ನು ನಮಗೆ ದಯಪಾಲಿಸಿಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಪ್ರಿಯ ನನ್ನ ದೇವರೇ ಈ ದಿನದ ಒಂದು ಶೀರ್ಷಿಕೆಯನ್ನು ತೆಗೆದುಕೊಂಡು ಕಳೆದುಕೊಂಡಂತ ಆಶೀರ್ವಾದಗಳ ಕುರಿತಾಗಿ ಯೋಬನ ಪುಸ್ತಕವನ್ನ ನಾವು ತೆರೆದು ನೋಡುವಾಗ ಸ್ವಾಮಿ ನಮಗೆ ತಿಳಿಯಲಾರದಂತ ರಹಸ್ಯಗಳನ್ನ ಇವತ್ತು ಗೋಚರ ಪಡಿಸಿದ್ದಕ್ಕಾಗಿ ನಿಮಗೆ ವಂದನೆಗಳನ್ನ ಸಲ್ಲಿಸ್ತೇನೆ ನನ್ನ ಪ್ರೀತಿಯುಳ ತಂದೆಯೇ ಈ ಒಂದು ಅಡ್ವೆಂಟಿಸ್ಟ್ ಪ್ರೇಯರ್ ಮಿನಿಸ್ಟ್ರಿ ನಡೆಸ್ತಕ್ಕಂಥ ಆ ಎಲ್ಲ ಪ್ರಿಯರಿಗಾಗಿ ನಾನು ಪ್ರಾರ್ಥಿಸುವವನಾಗಿದ್ದೇನೆ ಸ್ವಾಮಿ ಇದು ಇದೇ ರೀತಿಯಾಗಿ ಕರ್ತನೆ ನಿನ್ನ ಸುವಾರ್ತೆಗೋಸ್ಕರವಾಗಿ ಇದು ಮುಂದುವರಿಯಲಿ ಎಂಬುದಾಗಿ ನಿಮ್ಮಲ್ಲಿ ಪ್ರಾರ್ಥಿಸುವವನಾಗಿದ್ದೇನೆ ಸ್ವಾಮಿ ಇದನ್ನ ಮುನ್ನಡೆಸಿಕೊಂಡು ಹೋಗತಕ್ಕಂತ ಎಲ್ಲ ಪ್ರಿಯರಿಗಾಗಿ ಸಹೋದರಿಯರಿಗಾಗಿ ಕೂಡ ನಾನು ಪ್ರಾರ್ಥಿಸುವವನಾಗಿದ್ದೇನೆ ಅಪ್ಪ ನನ್ನ ತಂದೆ ನಿನ್ನ ಅಪಾರವಾದ ಪ್ರೀತಿಯನ್ನ ಈ ಒಂದು ಜೂಮ್ ಆ್ಯಪ್ ಮೂಲಕ ಸ್ವಾಮಿ ನೀನು ದಯಪಾಲಿಸಿಕೊಡು ಪ್ರಿಯ ನನ್ನ ತಂದೆಯೇ ಇದರಲ್ಲಿ ಭಾಗವಹಿಸಿದಂತ ಭಾಗವಹಿಸಲಾರದಂತ ಎಲ್ಲ ಆತ್ಮಗಳಿಗಾಗಿಯೂ ನಾನು ಪ್ರಾರ್ಥಿಸುವವನಾಗಿದ್ದೇನೆ ನಿನ್ನ ಕೃಪೆ ನಿನ್ನ ಆಶೀರ್ವಾದ ಪ್ರತಿಯೊಬ್ಬರಿಗೂ ದಯಪಾಲಿಸಿಕೊಟ್ಟು ನೀವು ಮಾತ್ರ ಘನಮಾನ ಮಹಿಮೆಯನ್ನು ಹೊಂದಬೇಕೆಂಬುದಾಗಿ ನಮ್ಮ ಕಾರ್ಯಕರ್ತನು ಮುದ್ದು ರಕ್ಷಕನೂ ಆಗಿರ್ತಕ್ಕಂತ ಏಸು ಸ್ವಾಮಿಯವರ ಮುದ್ದಾದ ನಾಮದಲ್ಲಿ